Audio Jungle.
ಜಿಲ್ಲಾ ಒಕ್ಕಲಿಗರ ಸಂಘದ ಕಟ್ಟಡ ನಿರ್ಮಾಣಕ್ಕಾಗಿ ದಾನಿಗಳಾದ ಅಂದಿನ ಅಬಕಾರಿ ಗುತ್ತಿಗೆದಾರ ಎಂ ಚೌಡಯ್ಯ ಅವರ ಮಗ ಎಂಸಿ ರಾಮಪ್ಪ ಅವರ ಮಗ ಪಿಕ್ಚರ್ ಪ್ಯಾಲೇಸ್ ಚಿತ್ರಮಂದಿರದ ಮಾಲೀಕರಾದ ಎಂಆರ್ ಪುಟ್ಟಸ್ವಾಮಿ ಅವರು ಸುಮಾರು ಒಂದು ಎಕರೆಯಷ್ಟು ಜಾಗವನ್ನು ದಾನ ನೀಡಿದ್ದು, ಇವರನ್ನು ನೆನಪಿಸಿಕೊಳ್ಳುವ ಮನಸ್ಥಿತಿ ಬೆಳೆಸಿಕೊಂಡು ಅವರ ಹೆಸರು ಉಳಿಸುವ ಕಾರ್ಯಕ್ರಮ ರೂಪಿಸಬೇಕು. ಇಲ್ಲವಾದರೆ ಮೇ ಇಪ್ಪತ್ತೆರಡರಂದು ಕಟ್ಟಡದ ನಾಮಫಲಕ ಅಳವಡಿಸುವ ಕಾರ್ಯಕ್ರಮ ಎಂಆರ್ ಪುಟ್ಟಸ್ವಾಮಿ ಅಭಿಮಾನಿ ಬಳಗದಿಂದ ಹಮ್ಮಿಕೊಳ್ಳಲಾಗುವುದು ಎಂದು ಸಾಮಾಜಿಕ ಕಾರ್ಯಕರ್ತ ಪ್ರವೀಣ್ ಗೌಡ ಎಚ್ಚರಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ನಾಲ್ಕನೇ ತಾರೀಕಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೆ. ಇಲ್ಲಿ ವಿಷಯ ಈ ನಮ್ಮ ಹಾಸನದ ಹೃದಯ ಭಾಗದಲ್ಲಿರುವಂತಹ
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಈ ಜಾಗದಲ್ಲಿ ಒಕ್ಕಲಿಗ ಸಂಘದ ಸಂಕೀರ್ಣ ಹಾಗೂ ವಿದ್ಯಾರ್ಥಿ ನಿಲಯ ಇದೆ. ಸಮುದಾಯದ ಶ್ರೇಯ ಅಭಿವೃದ್ಧಿ ಹಾಗೂ ಮಕ್ಕಳ ವಿದ್ಯಾರ್ಜನೆ ಅನುಕೂಲವಾಗಲಿ ಎಂದು ಎಂಆರ್ ಪುಟ್ಟಸ್ವಾಮಯ್ಯ ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಮೂವತ್ತರ ಇಸವಿಯಲ್ಲಿ ದಾನ ನೀಡಿರುವುದು ಹೆಮ್ಮೆಯ ವಿಷಯ. ಇದರಿಂದ ಸಮುದಾಯದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿರುವುದು ಶ್ಲಾಘನೀಯ ವಿಚಾರ. ಆದರೆ ಸಂಘದ ಕಟ್ಟಡದಲ್ಲಿ ಮಾತ್ರ ಇವರ ಹೆಸರು ನಮೂದಿಸಿರುವುದು ಬಿಟ್ಟರೆ ಕಟ್ಟಡದ ಯಾವುದೇ ಸ್ಥಳದಲ್ಲಿ ಇವರ ನೆನಪಿಗಾಗಿ ಹೆಸರು ಕೆತ್ತನೆ ಮಾಡದ ಕಾರಣ ಮೇ ಇಪ್ಪತ್ತೆರಡರ ಬುಧವಾರ ಎಂಆರ್ ಪುಟ್ಟಸ್ವಾಮಿ ಅವರ ಅಭಿಮಾನಿಗಳ ಬಳಗದಿಂದ ಒಕ್ಕಲಿಗ ಸಂಘದ ಕಟ್ಟಡಕ್ಕೆ ದಾನಿಗಳ ನಾಮಫಲಕ ಅಳವಡಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದರು. ಕಾರ್ಯಕ್ರಮಕ್ಕೂ ಮೊದಲು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹೂವಿನ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು. ನಗರದ ಅಲ್ಲಿಂದ ಬಿಎಂ ರಸ್ತೆ ಮೂಲಕ ಒಕ್ಕಲಿಗರ ಸಂಘದ ಕಟ್ಟಡದ ಬಳಿ ಹೋಗಿ ನಾಮಫಲಕವನ್ನು ಅಳವಡಿಸಲಾಗುವುದು. ನಂತರ ಸಿಹಿ ಹಂಚಲಾಗುವುದು. ಹಾಗಾಗಿ ಕಾರ್ಯಕ್ರಮಕ್ಕೆ ಒಕ್ಕಲಿಗ ಸಮುದಾಯದ ಮುಖಂಡರು, ಎಂಆರ್ ಪುಟ್ಟಸ್ವಾಮಿ ಅಭಿಮಾನಿಗಳು ಹಾಗೂ ಈ ಕಟ್ಟಡದಲ್ಲಿ ವಿದ್ಯೆ ಕಲಿತ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡುತ್ತೇನೆ ಎಂದು ಹೇಳಿದರು.
ತಿನ್ನೋದನ್ನ ಕಡಿಮೆ ಮಾಡಿ, ಒಕ್ಕಲಿಗರುಗಳಿಗೆ ಸಹಾಯ ಮಾಡಿ, ಜಾಗನ ದಾನ ಧರ್ಮ ಮಾಡವ್ರಿ ರೀ. ಇವತ್ತು ಏಳು ಸಾವಿರ ರೂಪಾಯಿ ಅಡಿ ಇರೋದ್ರಿ ಆ ಭಾಗದಲ್ಲಿ. ಅಲ್ಲಿ ಅಲ್ಲಿ ನಡೀತಾ ಇರೋದು ಅಡಿಗೆ ಏಳು ಸಾವಿರ. ಒಂದೂವರೆ ಎಕರೆಗೆ ಎಷ್ಟಾಯ್ತು? ಜಿ ಎಲ್ ಮುದ್ದೇಗೌಡರಿಗೆ, ಜಿಲ್ಲಾಧ್ಯಕ್ಷರಿಗೆ ಬೇರೆಯವ್ರು ಕರ್ದಿ ಸ್ಟೇಜ್ ಮೇಲೆ ಕೂರಿಸಿ ಸನ್ಮಾನ ಮಾಡ್ಬೋದು. ನಾವೂ ಸನ್ಮಾನ ಮಾಡ್ತೀವಿ. ಯಾಕೆ ಅಂದ್ರೆ ನಮ್ಮ ತಾತನ ಸ್ಥಾನದಲ್ಲಿದ್ದಾರೆ, ಒಕ್ಕಲಿಗರ ಸಂಘಕ್ಕೆ ಏನೋ ಒಂದು ಅಭಿವೃದ್ಧಿ ಮಾಡೋ ಮಾಡ್ತಾವ್ರೆ ಅನ್ನೋ ಒಂದು ಇದನ್ನ ಅವ್ರು ಆ ಥರ ಉಳಿಸ್ಕೊಂಡ್ರೆ ಅದನ್ನ ನಾವೂ ಕೂಡ ಸನ್ಮಾನ ಮಾಡ್ತೀವಿ, ನಮಗೂ ಖುಷಿ ಆಗುತ್ತೆ. ದಯವಿಟ್ಟು ಅದನ್ನ ಉಳಿಸ್ಕೊಳ್ಳಿ.